ಈ ದಿನ ನಾವು ಆಪಲ್ ಕೇಕ್ನ ಮಾಡೋಣ. ಬೇಕರಿಯಲ್ಲಿ ಸಿಗುವಂಥ ಆಪಲ್ ಕೇಕ್ನ ಮಾಡೋಣ. ಆಪಲ್ ಕೇಕ್ ಅಂದರೆ ಹೆಸರು ಕೇಳಿದ್ರೆ ನಾವು ಅದಕ್ಕೆ ಸೇಬಿನ ಆಪಲ್ನ ಹಾಕಿ ಮಾಡ್ತಾರೆ ಅಂತ ಅನ್ಕೋತೀವಿ. ಆದರೆ ವಿತೌಟ್ ಆಪಲ್ ಕೇಕ್ ಈ ದಿನ ಅದು ಹೇಗಿರುತ್ತೆ ಮಾಡಿ ನೋಡೋಣ. ಜನರಲ್ಲಾಗಿ ಎಲ್ಲರೂ ಕೂಡ ಬೇಕರಿಯಲ್ಲಿ ತಗೊಂಡು ಅದನ್ನು ತಿಂದು ಟೇಸ್ಟ್ನ ನೋಡಿರ್ತೀರ. ಈಗ ಅದನ್ನು ಮನೆಯಲ್ಲೇ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ನನ್ನ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಒಂದು ಪುಟ್ಟದೊಂದು ಲೈಕನ್ನು ನೀಡಿ. ಆಗ ನಮಗೆ ಎನ್ಕರೇಜ್ ಮಾಡಿದಾಗುತ್ತೆ, ನಾವು ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಆಪಲ್ ಕೇಕ್ ಮಾಡೋದಕ್ಕೆ ಈಗ ನಾನು ಸಿಂಪಲ್ಲಾಗಿ ಇಲ್ಲಿ ಬ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಪ್ಲೈನ್ ಕೇಕ್ ಬರುತ್ತಲ್ಲ, ಅದನ್ನು ತೊಗೊಂಡು ಮಾಡ್ಬೋದು, ಮತ್ತು ಅಥವಾ ಅದಿಲ್ಲದೆ ಇದ್ದರೂ ಪರವಾಗಿಲ್ಲ, ಈ ಥರ ಬ್ರೆಡ್ಗಳಲ್ಲೂ ಕೂಡ ಮಾಡ್ಬೋದು. ಬ್ರೆಡ್ಡು ಬನ್ನು ಇದರಲ್ಲೂ ಕೂಡ ಮಾಡ್ಬೋದು. ಬೇಕ್ರಿಗಳಲ್ಲಿ ಉಳಿದಿರುವಂಥ ಬ್ರೆಡ್ಡು, ಪ್ಲೈನ್ ಕೇಕು ಇವುಗಳನ್ನೇ ಯೂಸ್ ಮಾಡಿ ಆಪಲ್ ಕೇಕ್ನ ಮಾಡಿ ಜನರಿಗೆ ತಿನ್ನಿಸೋದು. ಅದಕ್ಕೆ ನಾವು ಮನೆಯಲ್ಲೇ ಹೇಗೆ ಸಿಂಪಲ್ಲಾಗಿ ಮಾಡ್ಬೋದು ಅಂತ ನೋಡೋಣ. ಈಗ ಮೊದಲಿಗೆ ಈ ಬ್ರೆಡ್ನ ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮೊದಲಿಗೆ ಈ ರೀತಿ ಬ್ರೆಡ್ಗಳನ್ನ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಒಟ್ಟು 8 ಪೀಸ್ ಬ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಈಗ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ರೀತಿ 8 ಪೀಸು ಬ್ರೆಡ್ನು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕೊನೆಯಲ್ಲಿ ಒಂದೆರಡು ಪೀಸು ಬ್ರೆಡ್ನ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಪೀಸ್ ಪೌಡ್ರ್ ಮಾಡ್ಕೊಳ್ಳುವಾಗಲೇ ನಾವು ಇಲ್ಲಿ 3 ಸ್ಪೂನಷ್ಟು ಹಾಲು ಪೌಡ್ರನ್ನ ತೊಗೊಂಡಿದ್ದೀನಿ. ಇದು ನಂದಿನಿ ಹಾಲು ಪೌಡ್ರ್ ಆದರೂ ಪರವಾಗಿಲ್ಲ, ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಕ್ ಪೌಡ್ರ್ ಆದರೂ ಕೂಡ ಪರವಾಗಿಲ್ಲ. ಇಲ್ಲಿ ಕೋಕೋ ಪೌಡ್ರನ್ನ ತೊಗೊಂಡಿದ್ದೀನಿ. ಇಲ್ಲಿ 2 ಸ್ಪೂನ್ ಇದೆ. ಅಂದರೆ ತುಂಬ ಹೆಚ್ಚು ಹಾಕೋದೇನು ಬೇಡ, ತುಂಬ ಹೆಚ್ಚಾದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಹಿ ಬರುತ್ತೆ. ಆದ್ದರಿಂದ ನೋಡಾಕೊಳ್ಳಿ, 2 ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು 8 ಪೀಸ್ ಬ್ರೆಡ್ ತೊಗೊಂಡಿರೋದ್ರಿಂದ 2 ಸ್ಪೂನು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಕೋಕೋ ಪೌಡ್ರು, ಮತ್ತು 3 ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಒಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡ್ರು ಆಗಿದೆ. ಈ ರೀತಿ ಮಿಕ್ಸಿಗೆ ನಾವು ಚಾಕ್ಲೇಟ್ ಪೌಡ್ರು ಮತ್ತು ಇದನ್ನು ನಂದಿನಿ ಮಿಲ್ಕ್ ಪೌಡ್ರನ್ನ ಹಾಕ್ಕೊಂಡು ಮಾಡಿದ್ರೆ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗುತ್ತೆ ಅಂತ. ಈಗ ಮೊದಲು ನಾವು ಪೌಡ್ರು ಮಾಡ್ಕೊಂಡಿದ್ವಲ್ಲ, ಈ ಬ್ರೆಡ್ ಪೌಡ್ರಿಗೆ ಇದನ್ನು ಹಾಕಿ ಎಲ್ಲ ಒಟ್ಟಿಗೆ ಬೆರೆಯುವಂತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಎಲ್ಲ ಒಟ್ಟಿಗೆ ಬೆರೆಯುವಂತೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಎಲ್ಲ ಮಿಕ್ಸ್ ಆಗಿದೆ. ಈಗ ನೆಕ್ಸ್ಟು ಸ್ವಲ್ಪ ಸಕ್ಕರೆನ ಕರಗಿಸ್ಕೊಳ್ಳೋಣ. ಒಲೆ ಆನ್ ಮಾಡಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು 100 ಗ್ರಾಮಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅದು ಸ್ವಲ್ಪ ಸಕ್ಕರೆ ಕರಗೋದಕ್ಕೆ ಸ್ವಲ್ಪ ನೀರನ್ನ ಹಾಕೋಣ. ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಈಗ ಅದು ಸ್ವಲ್ಪ ಸಕ್ಕರೆ ಕರಗಬೇಕು. ಇದು ಪಾಕ ಏನು ಬರುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ. ನೋಡಿ, ಸಕ್ಕರೆ ಕರಗ್ತಾ ಇದೆ. ಇನ್ನೊಂದು ನಿಮಿಷ ಅಂದರೆ ಪೂರ್ತಿ ಸಕ್ಕರೆ ಕರಗುತ್ತೆ. ಇದು ತುಂಬ ಒಂದೆಳೆ ಪಾಕ ಬರಬೇಕು, ಎರಡೆಳೆ ಪಾಕ ಬರಬೇಕು ಅಂತೇನಿಲ್ಲ. ಸ್ವಲ್ಪ ಸಕ್ಕರೆ ಕರಗಿ ಸ್ವಲ್ಪ ಅಂಟು ಬಂದರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಸಕ್ಕರೆ ಕರಗಿದೆ. ಈಗ ಇದಕ್ಕೆ ನಾನು ಇಲ್ಲಿ ಒಂದು ಬೌಲ್ನಲ್ಲಿ 100 ಗ್ರಾಮ್ನಷ್ಟು ಕೋಕೋನಟ್ ಡ್ರೈ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ಹಾಕೋಣ, ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಬ್ರೆಡ್ ಮತ್ತು ಕೋಕೋ ಪೌಡರ್ ಮಿಕ್ಸ್ ಮಾಡಿದ್ವಲ್ಲ, ಈಗ ಅದನ್ನು ಆ್ಯಡ್ ಮಾಡೋಣ. ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು. ಅಕಸ್ಮಾತ್ ನಿಮಗೆ ಸ್ವಲ್ಪ ಈಗ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡೋಣ. ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ, ಹೆಚ್ಚು ಏನು ಬೇಡ. ಈಗ ಎಲ್ಲ ಒಟ್ಟು ಬೆರೆಯುವಂತೆ ಮಿಕ್ಸ್ ಮಾಡೋಣ. ಫ್ಲೇಮು ಮೀಡಿಯಮ್ ಸಣ್ಣದಾಗಿರಬೇಕು, ಹೆಚ್ಚಾದರೆ ತಳ ಹತ್ತುವಂಥ ಸಾಧ್ಯತೆ ಇರುತ್ತೆ. ಈಗೆಲ್ಲ ಹೊಂದ್ಕೊಳ್ಳೋ ರೀತಿ ಈಗ ಮಿಕ್ಸ್ ಮಾಡೋಣ. ನೋಡಿ, ಈಗ ಸಕ್ಕರೆ ಪಾಕ ಈ ಪೌಡರ್ ಎಲ್ಲ ಕೂಡ ಹೊಂದ್ಕೊಂಡಿದ್ದೆ. ಈಗ ಒಲೆ ಆಫ್ ಮಾಡಿ ಈಗ ಇದನ್ನು ಉಂಡೆ ಕಟ್ಟೋಣ. ನೋಡಿ, ಈ ಥರ ರೆಡಿಯಾಗಿದೆ. ಈಗ ಇದನ್ನು ಬೇರೆ ಒಂದು ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಉಂಡೆ ಕಟ್ಟೋಣ. ಸ್ವಲ್ಪ ತುಪ್ಪನ ಕೈಗೆ ಈ ರೀತಿ ಹಚ್ಕೊಂಡು ನಮಗೆ ಎಷ್ಟು ಸೈಜ್ ಬೇಕು ಆ ಸೈಜು ನೋಡಿ ಉಂಡೆ ಕಟ್ಟೋಣ. ದಪ್ಪ ಮಾಡಿದ್ರೆ ಕೆಲವರು ವೇಸ್ಟ್ ಮಾಡಿಬಿಡ್ತಾರೆ, ಹೆಚ್ಚು ತಿನ್ನೋದಿಲ್ಲ. ಅದರಿಂದ ಸ್ವಲ್ಪ ಮೀಡಿಯಮ್ ಸೈಜಾಗಿ ಕಟ್ಟೋಣ.
ಕೈಗೆ ಸ್ವಲ್ಪ ಜಿಡ್ಡು ಮಾಡಿಕೊಂಡು ಈ ರೀತಿ ಉಂಡೆ ಕಟ್ಟಿ ನೆಕ್ಸ್ಟ್ ಅದನ್ನು ಡ್ರೈ ಕೋಕೋನಟ್ ಪೌಡ್ರ್ ಮೇಲೆ ಈ ರೀತಿ ಒರಳಿಸಿ ಇಟ್ಟರೆ apple cake ready to eat. ಈಗ ಪ್ರತಿಯೊಂದು ಕೂಡ ಅದೇ ರೀತಿ ಉಂಡೆ ಕಟ್ಟಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಉಂಡೆ ಕಟ್ತಾಯಿದ್ದೀನಿ. ಈ ದಿನ ನನ್ನ ಮಗಳು ಹುಟ್ಟಿದಬ್ಬ. ಅವಳು ಮಾಮೂಲಿ ಪಾಯಸಗಳು ಅದು ಇದಾದರೆ ಬೇಡ ಕಣಮ್ಮ, ಯಾವಾಗಲೂ ಅದೇ ಮಾಡ್ತಿರ್ತೀರ, ಏನಾದರೂ ಹೊಸ್ದಾಗಿ ಮಾಡಿ ಅಂತ ಹೇಳಿದ್ಲು. ಅದರಿಂದ ಇದು ಸಿಂಪಲ್ಲಾಗಿತ್ತು ಮತ್ತು ಸಾಮಾನ್ಯವಾಗಿ ಎಲ್ಲರೂ ಕೂಡ ಇದನ್ನು ಇಷ್ಟಪಡ್ತಾರೆ. ಆದ್ದರಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದು ನನ್ನ ಮಗಳ ಹುಟ್ಟಿದ ಹಬ್ಬದ ಪ್ರಯುಕ್ತ ಆಪಲ್ ಕೇಕ್. ಹೆಸರು ಮಾತ್ರ ಆಪಲ್ ಕೇಕು, ಬಟ್ ವಿತೌಟ್ ಆಪಲ್, ಆಪಲ್ಲೇ ಇಲ್ಲ ಇದರಲ್ಲಿ. ತುಂಬ ಈಸಿ, ಕಡಿಮೆ ಸಾಮಾನುಗಳನ್ನು ಉಪಯೋಗಿಸಿ ಬೇಗ ಆಗುವಂಥ ತಿಂಡಿ.
ನೋಡಿ, ಆಪಲ್ ಕೇಕು ರೆಡಿಯಾಗಿದೆ. ವಿತೌಟ್ ಆಪಲ್, ಹೆಸರು ಮಾತ್ರ ಆಪಲ್ ಕೇಕು. ನನ್ನ ಈ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪುಟ್ಟದೊಂದು ಲೈಕನ್ನು ಕೊಟ್ಟರೆ ನಮಗೂ ಕೂಡ ಉಪಯೋಗ ಆಗುತ್ತೆ. ನೋಡಿ, ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇದು ನನ್ನ ಮಗಳ ಹುಟ್ಟಿದ ಹಬ್ಬದ ಪ್ರಯುಕ್ತ ಅವಳಿಗೋಸ್ಕರ ಮಾಡಿರುವಂಥ ಆಪಲ್ ಕೇಕ್, ಬೇಕ್ರಿ ಸ್ಟೈಲ್ನ apple cake. Okay, thank you for my video watching.